ಆತ್ಮೀಯ ಸ್ಪ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತದ ಮೊದಲನೆಯ ಪಂಚವಾರ್ಷಿಕ ಯೋಜನೆ ಬಗ್ಗೆ ಆ, ಆ, ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡೋಣ. ಇಲ್ಲಿ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ನಡೆದಂತ, ಭಾರತದಲ್ಲಿ ನಡೆದಂತ ಎಲ್ಲಾ ಪ್ರಮುಖ ಘಟನೆಗಳು ಮತ್ತು ಈ ಒಂದು ಅವಧಿಯಲ್ಲಿ ಸ್ಥಾಪಿತವಾದಂತ ಪ್ರಮುಖ ಸಂಸ್ಥೆಗಳು, ಆಮೇಲೆ ಮೊದಲನೇ ಪಂಚವಾರ್ಷಿಕ ಯೋಜನೆ ಯಾವುದಕ್ಕೆ ಆದ್ಯತೆಯನ್ನ ಕೊಡಲಾಗಿತ್ತು, ಇದು ಎಷ್ಟು ಗುರಿಯನ್ನ ಸಾಧಿಸಲಾಗಿದೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಈ ಮಾಹಿತಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ಕೊನೆ ತನಕ ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ವಿಡಿಯೋನ ಲೈಕ್ ಮಾಡ್ರಿ, ಕೊನೆಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ, ಮೊದಲ ಪಂಚವಾರ್ಷಿಕ ಯೋಜನೆ ಅವಧಿ ಹತ್ತೊಂಬತ್ ನೂರ ಐವತ್ತೊಂದರಿಂದ ಹತ್ತೊಂಬತ್ ನೂರ ಐವತ್ತ ಎರಡು. ಏನು ಹತ್ತೊಂಬತ್ ನೂರ ಐವತ್ತರಿಂದ ಹತ್ತೊಂಬತ್ ನೂರ ಐವತ್ತ ಆರು. ಇಲ್ಲಿ ಗಮನಿಸ್ಬೇಕು ವಿದ್ಯಾರ್ಥಿಗಳಲ್ಲಿ, ಗಮನಿಸ್ಬೇಕು. ಹತ್ತೊಂಬತ್ ನೂರ ಐವತ್ತು ಮಾರ್ಚ್ ಹದಿನೈದಕ್ಕ, ಏನು ಮಾರ್ಚ್ ಹದಿನೈದಕ್ಕ ಯೋಜನಾ ಆಯೋಗವನ್ನ ಸ್ಥಾಪನೆ ಮಾಡಲಾಗ್ತದೆ. ಏನು ಹತ್ತೊಂಬತ್ ನೂರ ಐವತ್ತು ಮಾರ್ಚ್ ಹದಿನೈದಕ್ಕ ಯೋಜನಾ ಆಯೋಗವನ್ನ ಸ್ಥಾಪನೆ ಮಾಡಲಾಗ್ತದ. ಈ ಯೋಜನಾ ಆಯೋಗವನ್ನ ಸ್ಥಾಪನೆ ಮಾಡಿದವ್ರು ಯಾರಂತಂದ್ರ ನೆಹರು. ಓಕೆನಾ? ಈ ಪಂಚವಾರ್ಷಿಕ ಯೋಜನಾ ಆಯೋಗ ಸ್ಥಾಪನೆ ಆದ್ಮೇಲೆ ಇಂಡಿಯಾದೊಳಗಡೆ ಹತ್ತೊಂಬತ್ ನೂರ ಐವತ್ ಒಂದರಿಂದ ಎಷ್ಟು ಹತ್ತೊಂಬತ್ ನೂರ ಐವತ್ತೊಂದರಿಂದ ಎರಡ್ ಸಾವಿರದ ಹದಿನೇಳರ ತನಕ, ಎಷ್ಟು ಎರಡ್ ಸಾವಿರದ ಹದಿನೇಳರ ತನಕ ಒಟ್ಟು ಹನ್ನೆರಡು ಪಂಚವಾರ್ಷಿಕ ಯೋಜನೆಗಳು ಇಂಡಿಯಾದೊಳಗೆ ನಡೆದವು. ಎಷ್ಟು? ಹನ್ನೆರಡು ಪಂಚವಾರ್ಷಿಕ ಯೋಜನೆ. ಆಮೇಲೆ ಎರಡ್ ಸಾವಿರದ ಹದಿನೈದಕ್ಕ ಎರಡ್ ಸಾವಿರದ ಹದಿನೈದಕ್ಕ ಅದು ಜನವರಿ ಒಂದಕ್ಕ ಜನವರಿ ಒಂದಕ್ಕ ನೀತಿ ಆಯೋಗ ಸ್ಥಾಪನೆ ಆಗಿದೆ. ಯಾವ ಆಯೋಗ? ನೀತಿ ಆಯೋಗ ಸ್ಥಾಪನೆ ಆಗಿದೆ. ನಾನು ಏನ್ ಮಾಡಕತ್ತೇನೆ ಅಂತಂದ್ರ, ಈ ಹನ್ನೆರಡು ಪಂಚವಾರ್ಷಿಕ ಯೋಜನೆಯಲ್ಲಿ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾವ ಪ್ರಶ್ನೆಯನ್ನ ಕೇಳಬಹುದು ಎಂಬ ದೃಷ್ಟಿಯನ್ನ ಗಮನದಲ್ಲಿಟ್ಟುಕೊಂಡು ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಈ ಪಂಚವಾರ್ಷಿಕ ಯೋಜನೆಗಳು ಮುಗಿದ್ಮೇಲೆ ನೀತಿ ಆಯೋಗದ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ನಾನು ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕೆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇಲ್ಲಿ ನೋಡಿ, ಮೊದಲನೆಯ ಪಂಚವಾರ್ಷಿಕ ಯೋಜನೆ ಆಗಿದ್ದು ಹತ್ತೊಂಬತ್ ನೂರ ಐವತ್ ಒಂದರಿಂದ ಹತ್ತೊಂಬತ್ ನೂರ ಐವತ್ತಾರು. ಇದು ಒಂದನೇ ಪಂಚವಾರ್ಷಿಕ ಯೋಜನೆ ಅವಧಿಯಾಗಿದೆ. ಈ ಪಂಚವಾರ್ಷಿಕ ಯೋಜನೆಯ ಆ ಪಂಚವಾರ್ಷಿಕ ಯೋಜನೆಗಳ ಅಧ್ಯಕ್ಷ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದ್ರ ದೇಶದ ಪ್ರಧಾನಮಂತ್ರಿಗಳಾಗಿರ್ತಾರೆ. ಏನು ಪಂಚವಾರ್ಷಿಕ ಯೋಜನೆ ಅಧ್ಯಕ್ಷರು ಯಾರಾಗಿರ್ತಾರೆ? ಪ್ರಧಾನಮಂತ್ರಿ ಇರ್ತಾರೆ. ಇಲ್ಲಿ ಮೊದಲನೇ ಪಂಚವಾರ್ಷಿಕ ಯೋಜನೆಯನ್ನ ಹಮ್ಮಿಕೊಂಡಾಗ ದೇಶದ ಪ್ರಧಾನಮಂತ್ರಿ ಆಗಿದ್ದು ಜವಾಹರ್ಲಾಲ್ ನೆಹರು. ಹೀಗಾಗಿ ಮೊದಲನೇ ಪಂಚವಾರ್ಷಿಕ ಯೋಜನೆ ಅಧ್ಯಕ್ಷರು ಯಾರು? ಜವಾಹರ್ಲಾಲ್ ನೆಹರು. ಅದರಂತೆ ಆ ಒಂದನೇ ಪಂಚವಾರ್ಷಿಕ ಯೋಜನೆಯ ಉಪಾಧ್ಯಕ್ಷರು ಯಾರಂತಂದ್ರ ಗುಲ್ಜಾರಿಲಾಲ್ ನಂದಾ ಅಂತೇಳಿ. ಇದು ಜ ಬೇಕಿತ್ತು ಆಗಿದೆ. ಗುಲ್ಜಾರಿಲಾಲ್ ನಂದಾ ಇವ ಮೊದಲನೇ ಪಂಚವಾರ್ಷಿಕ ಯೋಜನೆಯ ಉಪಾಧ್ಯಕ್ಷರು ಆಗಿರ್ತಾರೆ. ಎಷ್ಟು ಎಕ್ಸಾಂಪಲ್ ಕೇಳಲಾಗಿದೆ, ನೆನಪಿಟ್ಕೋಬೇಕು. ಈ ಮೊದಲ ಪಂಚವಾರ್ಷಿಕ ಯೋಜನೆ ಏನಿದೆಯಲ್ಲ, ಇದು ಯಾವ ವಲಯಕ್ಕೆ ಆದ್ಯತೆಯನ್ನು ಕೊಟ್ಟಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಒಂದು ಪಂಚವಾರ್ಷಿಕ ಯೋಜನೆ ಕೃಷಿ ಮತ್ತು ನೀರಾವರಿಗೆ ಆದ್ಯತೆಯನ್ನು ನೀಡಲಾಗಿದೆ. ಯಾವ ವಲಯಕ್ಕೆ? ಕೃಷಿ ಮತ್ತು ನೀರಾವರಿ ವಲಯಕ್ಕೆ ಆದ್ಯತೆಯನ್ನು ಕೊಡಲಾಗಿದೆ. ಈ ಒಂದು ಪಂಚವಾರ್ಷಿಕ ಯೋಜನೆಯನ್ನ ಹೆರಾಡು ಮತ್ತು ಡೋಮರ್ ಮಾಡಲ್ ಅಂತ ಕರೀತಾರೆ. ಎಷ್ಟು ಎಫ್ ಡಿ ಎಕ್ಸಾಮ್ ಕೇಳಲಾಗಿದೆ. ಮೊದಲ ಪಂಚವಾರ್ಷಿಕ ಯೋಜನೆಯನ್ನ ಯಾವ ಮಾದರಿ ಎಂದು ಕರೆಯಲಾಗುತ್ತದೆ? ಹೆರಾಡು ಮತ್ತು ಡೋಮರ್ ಮಾದರಿ ಅಂತೇಳಿ ನಾವು ಮೊದಲ ಪಂಚವಾರ್ಷಿಕ ಯೋಜನೆಯನ್ನ ಕರೆಯಲಾಗ್ತದೆ. ಅದು ಸೂಕ್ಷ್ಮವಾಗಿ ಗಮನಿಸಬೇಕು. ಅದಾದ್ಮೇಲೆ ಈ ಮೊದಲ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಅದು ಹತ್ತೊಂಬತ್ ನೂರ ಐವತ್ತೆರಡರ ಒಳಗ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮವನ್ನ ಪ್ರಾರಂಭಿಸಲಾಯಿತು. ಏನು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮವನ್ನ ಯಾವಾಗ ಪ್ರಾರಂಭಿಸಲಾಯಿತು? ಹತ್ತೊಂಬತ್ ನೂರ ಐವತ್ತೆರಡು. ಅದು ಮೊದಲ ಪಂಚವಾರ್ಷಿಕ ಯೋಜನೆ ಅವಧಿಯೊಳಗ ಪ್ರಾರಂಭವನ್ನ ಮಾಡಲಾಯಿತು. ಅದಾದ್ಮೇಲೆ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಕುಟುಂಬ ಕಲ್ಯಾಣ ಯೋಜನೆಯನ್ನ ಪ್ರಾರಂಭವನ್ನ ಮಾಡಲಾಯಿತು. ಓಕೆನಾ? ಜನಸಂಖ್ಯೆಯನ್ನ ನಿಯಂತ್ರಣವನ್ನ ಮಾಡುವ ಸಲುವಾಗಿ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಕುಟುಂಬ ಕಲ್ಯಾಣ ಯೋಜನೆ ಅಂತೇಳಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಈ ಕುಟುಂಬ ಕಲ್ಯಾಣ ಯೋಜನೆಯನ್ನ ಜಗತ್ತೊಳಗ ಹಮ್ಮಿಕೊಂಡಂತ ಮೊಟ್ಟ ಮೊದಲ ದೇಶ ಯಾವ ಅಂತಂದ್ರ ಅದು ನಮ್ಮ ಭಾರತ ದೇಶ. ಜಗತ್ತೊಳಗ ಮೊಟ್ಟ ಮೊದಲ ಬಾರಿಗೆ ಕುಟುಂಬ ಕಲ್ಯಾಣ ಯೋಜನೆಯನ್ನ ಹಮ್ಮಿಕೊಂಡಂತ ದೇಶ ಯಾವುದು? ಅದು ನಮ್ಮ ಭಾರತ ದೇಶ. ಯಾವಾಗ? ಹತ್ತೊಂಬತ್ ನೂರ ಐವತ್ತ ಎರಡರಲ್ಲಿ.
ಅದಾದ್ಮೇಲೆ ಈ ಕುಟುಂಬ ಕಲ್ಯಾಣ ಯೋಜನೆಯನ್ನ ಹತ್ತೊಂಬತ್ ನೂರ ಎಪ್ಪತ್ ಏಳರಲ್ಲಿ, ಏನು ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಕುಟುಂಬ ಕಲ್ಯಾಣ ಕಾರ್ಯಕ್ರಮ ಅಂತೇಳಿ ನಾವು ಮರುನಾಮಕರಣ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ನೋಡ್ರಿ, ಹತ್ತೊಂಬತ್ ನೂರ ಐವತ್ತೆರಡರಿಗೆ ಸ್ಥಾಪನೆ ಆತಲ್ಲ, ಅದು ಕುಟುಂಬ ಕಲ್ಯಾಣ ಯೋಜನೆ ಅಂತ ಇತ್ತು. ಆ ಕುಟುಂಬ ಕಲ್ಯಾಣ ಯೋಜನೆಯನ್ನ ಇಡೀ ಜಗತ್ತೊಳಗೆ ಹಮ್ಮಿಕೊಂಡಂತ ಏಕೈಕ ದೇಶ ಯಾವುದು? ಅದು ನಮ್ಮ ಭಾರತ ದೇಶ, ಅದು ಮೊದಲ ದೇಶ. ಆಮೇಲೆ ಈ ಕುಟುಂಬ ಕಲ್ಯಾಣ ಯೋಜನೆ ಹೆಸರನ್ನ ನಾವು ಹತ್ತೊಂಬತ್ ನೂರ ಎಪ್ಪತ್ತೇಳನೇ ಇಸ್ವಿಯೊಳಗೆ ಏನ್ ನಾಮಕರಣ ಮಾಡ್ತೀವಿ? ಕುಟುಂಬ ಕಲ್ಯಾಣ ಕಾರ್ಯಕ್ರಮ ಅಂತೇಳಿ ಮರುನಾಮಕರಣ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇದು ಒಂದನೇ ಮಾಹಿತಿ. ಅದಾದ್ಮೇಲೆ ಈ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಯನ್ನ ಪಶ್ಚಿಮ ಬಂಗಾಳದ ಖರಗಪುರದಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ಇದು ದೇಶದ ಮೊಟ್ಟ ಮೊದಲ I I T ಆಗಿದೆ. ಅದೇ ಸ್ಥಾಪನೆ ಆಯ್ತು? ಪಶ್ಚಿಮ ಬಂಗಾಳದ ಖರಗಪುರದಲ್ಲಿ ಸ್ಥಾಪನೆ ಆಗ್ತದೆ. ಅದರ ಹೆಸರೇನು? Indian Institute of Technology, I I T ಅಂತ ಕರೀತಾರೆ. ಇದು ದೇಶದ ಮೊದಲ I I T ಆಗಿದೆ. ಅದು ಯಾವಾಗ ಸ್ಥಾಪನೆ ಆಯ್ತು? ಹತ್ತೊಂಬತ್ ನೂರ ಐವತ್ತೊಂದು. ಎಲ್ಲಿ ಸ್ಥಾಪನೆ ಆಯ್ತು? ಪಶ್ಚಿಮ ಬಂಗಾಳದ ಖರಗಪುರದಲ್ಲಿ ಸ್ಥಾಪನೆ ಆಯ್ತು. ಈಗ ಪ್ರಸ್ತುತವಾಗಿ ಇಂಡಿಯಾದೊಳಗ ಎಷ್ಟು I I T ಇದಾವ ಅಂತಂದ್ರ ಇಪ್ಪತ್ಮೂರು I I ಟಿಗಳು ಇಂಡಿಯಾದೊಳಗ ಪ್ರಸ್ತುತವಾಗಿ ಕಾರ್ಯವನ್ನ ನಿರ್ವಹಿಸುತ್ತಿವೆ. ಅದನ್ನು ಕೂಡ ಗಮನಿಸಬೇಕು. ಇನ್ನೊಂದು, ಈ ಮೊದಲ ಪಂಚವಾರ್ಷಿಕ ಯೋಜನೆಯ ಅವಧಿ ಒಳಗ ಅಥವಾ ಅವಧಿ ಮುಂಚೆ ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ಒಂದು ಬ್ಯಾಂಕ್ ಸ್ಥಾಪನೆ ಆಗ್ತದ. ಆ ಬ್ಯಾಂಕ್ ಯಾವುದು? ಇಂಪೀರಿಯಲ್ ಬ್ಯಾಂಕ್ ಅಂತೇಳಿ. ಏನೋ ಮೊದಲ ಪಂಚವಾರ್ಷಿಕ ಯೋಜನೆ ಆಗೋಕ್ಕಿಂತ ಮೊದಲೇ, ಅಂದ್ರೆ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆ ಇಂಡಿಯಾದೊಳಗ ಹತ್ತೊಂಬತ್ ನೂರ ಇಪ್ಪತ್ತೊಂದನೇ ಇಸ್ವಿ ಒಳಗೆ ಏನ್ ಸ್ಥಾಪನೆ ಆಗ್ತದ? ಇಂಪೀರಿಯಲ್ ಬ್ಯಾಂಕ್ ಸ್ಥಾಪನೆ ಆಗ್ತದ. ಈ ಬ್ಯಾಂಕ್ ಅನ್ನ ನಾವು ಮೊದಲನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ, ಅಂದ್ರೆ ಹತ್ತೊಂಬತ್ ನೂರ ಐವತ್ತೈದು ಜುಲೈ ಒಂದರಂದ ನಾವು ಇಂಪೀರಿಯಲ್ ಬ್ಯಾಂಕ್ ಅನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ಏನ್ ಮಾಡ್ತೀವಿ? ಮರುನಾಮಕರಣ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಏನೋ ಅದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಇಪ್ಪತ್ತೊಂದು, ಹೆಸರೇನು? ಇಂಪೀರಿಯಲ್ ಬ್ಯಾಂಕ್ ಅಂತೇಳಿ. ಆ ಬ್ಯಾಂಕ್ ಅನ್ನ ನಾವೇನ್ ಮಾಡ್ತೀವಿ? ಹತ್ತೊಂಬತ್ ನೂರ ಐವತ್ತೈದು ಜುಲೈ ಒಂದರಂದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಎಸ್ ಬಿ ಐ ಅಂತೇಳಿ ಮರುನಾಮಕರಣ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅದಾಗಿದ್ದ ಯಾವಾಗ? ಹತ್ತೊಂಬತ್ ನೂರ ಐವತ್ತೈದು ಜುಲೈ ಒಂದು. ಅದಾದ್ಮೇಲೆ ಹತ್ತೊಂಬತ್ ನೂರ ಐವತ್ತೆರಡು ಜೂನ್ ಎರಡಕ್ಕ ಎಸ್ ಬಿ ಐ ಅನ್ನ ರಾಷ್ಟ್ರೀಕರಣ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಸ್ಥಾಪನೆ ಹತ್ತೊಂಬತ್ ನೂರ ಇಪ್ಪತ್ತೊಂದು, ಮರುನಾಮಕರಣ ಹತ್ತೊಂಬತ್ ನೂರ ಐವತ್ತೈದು, ಅದನ್ನ ರಾಷ್ಟ್ರೀಕರಣ ಮಾಡಿದ ಯಾವಾಗ? ಹತ್ತೊಂಬತ್ ನೂರ ಐವತ್ತೆರಡು ಜೂನ್ ಎರಡಕ್ಕ ಎಸ್ ಬಿ ಐ ಬ್ಯಾಂಕ್ ಅನ್ನ ಮರುನಾಮಕರಣ ರಾಷ್ಟ್ರೀಕರಣ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಇದನ್ನು ಕೂಡ ಗಮನಿಸಬೇಕು. ಇನ್ನೊಂದು ಪ್ರಮುಖವಾದ ಅಂಶ ಅಂತಂದ್ರೆ, ಈ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಎಚ್ ಎಂ ಟಿ ಕಂಪನಿಯನ್ನ ಸ್ಥಾಪನೆ ಮಾಡಲಾಗ್ತದೆ. ಅದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ. ಬಿಇಎಲ್ ಕಂಪನಿಯನ್ನ ಸ್ಥಾಪನೆ ಮಾಡಲಾಗ್ತದೆ. ಅದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಐವತ್ನಾಲ್ಕು. ಇನ್ನೂ ಪ್ರಮುಖ ಅಂತಂದ್ರ, ಈ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಮಧ್ಯಪ್ರದೇಶದ ನೇಫಾ ನಗರದಲ್ಲಿ, ಏನು ಮಧ್ಯಪ್ರದೇಶದ ನೇಫಾ ನಗರದಲ್ಲಿ ದೇಶ ದೇಶದ ಮೊದಲ ಕಾಗದ ಕೈಗಾರಿಕೆಯನ್ನ ಸ್ಥಾಪನೆ ಮಾಡಲಾಗ್ತದೆ. ಅದು ಎಲ್ಲಿ? ಮಧ್ಯಪ್ರದೇಶದ ನೇಪಾ ನಗರದಲ್ಲಿ ಭಾರತದ ಮೊದಲ ಕಾಗದ ಕೈಗಾರಿಕೆಯನ್ನ ಸ್ಥಾಪನೆಯನ್ನ ಮಾಡಲಾಗ್ತದೆ. ಅಷ್ಟೇ ಅಲ್ಲದೆ ದೇಶದೊಳಗಿರುವಂತಹ ವಿಶ್ವವಿದ್ಯಾಲಯಗಳನ್ನ ನಿಯಂತ್ರಣ ಮಾಡುವಂತ ಸಂಸ್ಥೆ ಅದು ಯಾವುದು? ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ. ಅದಕ್ಕೆ ನಾವು ಯು ಜಿ ಸಿ ಅಂತ ಕರಿತೀವಿ. ಈ ವಿಶ್ವವಿದ್ಯಾಲಯ ಧನ ಸಹಾಯ ಧನ ಸಹಾಯ ಆಯೋಗವನ್ನ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ಅದು ಯಾವಾಗ? ಹತ್ತೊಂಬತ್ ನೂರ ಐವತ್ತಾರಲ್ಲಿ ಸ್ಥಾಪನೆ ಆಯ್ತು. ಏನು ಯು ಜಿ ಸಿ ದೇಶದ ಎಲ್ಲಾ ವಿಶ್ವವಿದ್ಯಾಲಯಗಳನ್ನ ನಿಯಂತ್ರಿಸುವಂತ ಸಂಸ್ಥೆಯಾಗಿದೆ. ಅದು ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ. ಯಾವಾಗ ಸ್ಥಾಪನೆ ಆಯ್ತು? ಹತ್ತೊಂಬತ್ ನೂರ ಐವತ್ತಾರಲ್ಲಿ ಸ್ಥಾಪನೆ ಆಯ್ತು. ಈ ಸಂಸ್ಥೆಯನ್ನ ಏನು ಈ ಸಂಸ್ಥೆಯನ್ನ ಭಾರತದ ಮೊದಲ ಶಿಕ್ಷಣ ಸಚಿವರಾದಂತ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅವರು ಏನ್ ಮಾಡ್ತಾರೆ? ಉದ್ಘಾಟನೆ ಮಾಡುವಂತದ್ದು ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಮತ್ತೊಂದು ಪ್ರಶ್ನೆ ಆಯ್ತು ನೋಡ್ರಿ, ಭಾರತದ ಮೊದಲ ಶಿಕ್ಷಣ ಸಚಿವರು ಯಾರು? ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅಂತೇಳಿ. ಈ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಏನ್ ಮಾಡ್ತಾರೆ ಅಂತಂದ್ರ ಈ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗವನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅದನ್ನು ಕೂಡ ಗಮನಿಸಬೇಕು. ಇನ್ನು ನೋಡ್ರಿ, ಹತ್ತೊಂಬತ್ ನೂರ ಐವತ್ನಾಲ್ಕು ಏಪ್ರಿಲ್ ಇಪ್ಪತ್ತೆಂಟರಂದು ಪಂಚಶೀಲ ಒಪ್ಪಂದ ಆಗ್ತದ. ಭಾರತ ಮತ್ತು ಚೀನಾ ನಡುವೆ ಹತ್ತೊಂಬತ್ ನೂರ ಐವತ್ನಾಲ್ಕು ಏಪ್ರಿಲ್ ಇಪ್ಪತ್ತೆಂಟರಂದು ಯಾವ ಒಪ್ಪಂದ ಆಗ್ತದ? ಪಂಚಶೀಲ ಒಪ್ಪಂದ ಏರ್ಪಡ್ತದ. ಇನ್ನೊಂದು, ಅದೇ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಪಾಂಡಿಚೇರಿಯನ್ನ ಫ್ರೆಂಚರಿಂದ ಭಾರತ ಏನ್ ಮಾಡ್ತದ? ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಅಥವಾ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಮಾಡಲಾಗ್ತದ. ಇನ್ನು ನೋಡ್ರಿ, ಇನ್ನೊಂದು ಅತಿ ಪ್ರಮುಖ, ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂತ ಭಾರತ ರತ್ನ ಪ್ರಶಸ್ತಿಯನ್ನ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ನೀಡಲು ಪ್ರಾರಂಭವನ್ನ ಮಾಡಲಾಗ್ತದ. ಇದೊಂದು ಕೂಡ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಹಮ್ಮಿಕೊಂಡಂತ ಪ್ರಮುಖವಾದಂತ ಒಂದು ಅಂಶವಾಗಿದೆ. ಇನ್ನು ನೋಡ್ರಿ, ಈ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಕೇಂದ್ರ ಹಣಕಾಸು ಆಯೋಗವನ್ನ ಕೇಂದ್ರ ಹಣಕಾಸು ಆಯೋಗವನ್ನ ಹತ್ತೊಂಬತ್ ನೂರ ಐವತ್ತು ಒಂದು ನವೆಂಬರ್ ಇಪ್ಪತ್ತೆರಡರಿಂದ ಏನಾಗ್ತದೆ, ಕೇಂದ್ರ ಹಣಕಾಸು ಆಯೋಗವನ್ನ ಸ್ಥಾಪನೆ ಮಾಡಲಾಗ್ತದೆ. ಯಾವಾಗ? ಹತ್ತೊಂಬತ್ ನೂರ ಐವತ್ತೊಂದು ನವೆಂಬರ್ ಇಪ್ಪತ್ತೆರಡು. ಇಷ್ಟು ಅಲ್ಲದೆ ಇನ್ನೊಂದು ಪ್ರಮುಖವಾದಂತ ಅಂಶ, ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಅರಣ್ಯ ನೀತಿಯನ್ನ ಘೋಷಣೆ ಮಾಡಲಾಗ್ತದೆ. ಮತ್ತೊಂದು, ಹತ್ತೊಂಬತ್ ನೂರ ಐವತ್ ಮೂರನೇ ಇಸ್ವಿಯೊಳಗ ಫಜಲ್ ಅಲಿ ಆಯೋಗವನ್ನ ರಚನೆಯನ್ನ ಮಾಡಲಾಗ್ತದೆ. ಯಾವ ಆಯೋಗ? ಫಜಲ್ ಅಲಿ ಆಯೋಗ. ಅದು ಭಾಷಾ ಭಾಷೆಗಳ ಆಧಾರದ ಮೇಲೆ ರಾಜ್ಯವನ್ನ ವಿಂಗಡಣೆ ಮಾಡಬೇಕಂತೇಳಿ ಫಜಲ್ ಅಲಿ ಆಯೋಗವನ್ನ ಹತ್ತೊಂಬತ್ ನೂರ ಐವತ್ ಮೂರಲ್ಲಿ ರಚನೆ ಮಾಡಲಾಗ್ತದೆ. ಆ ಭಾಷೆಗಳ ಆಧಾರದ ಮೇಲೆ ಆ ಆಯೋಗವು ಶಿಫಾರಸಿನ ಮೇರೆಗೆ ಹತ್ತೊಂಬತ್ ನೂರ ಐವತ್ ಮೂರು ಅಕ್ಟೋಬರ್ ಒಂದರಂದು ಆಂಧ್ರ ಪ್ರದೇಶವನ್ನ ರಚನೆಯನ್ನ ಮಾಡಲಾಗ್ತದೆ. ನೋಡ್ರಿ, ಆಯೋಗವನ್ನು ನೇಮಕ ಮಾಡಿದ್ದು ಹತ್ತೊಂಬತ್ ನೂರ ಐವತ್ ಮೂರು. ಏನೋ ಭಾಷಾವಾರು ರಾಜ್ಯಗಳ ವಿಂಗಡಣೆ ಮಾಡ್ಬೇಕಂತೇಳಿ ಆಯೋಗವನ್ನ ರಚನೆ ಮಾಡಲಾಗ್ತದೆ. ಆ ಒಂದು ಆಯೋಗದ ಶಿಫಾರಸಿನ ಮೇರೆಗೆ ಭಾಷೆಗಳ ಆಧಾರದ ಮೇಲೆ ರಚಿತವಾದ ಮೊದಲ ರಾಜ್ಯ ಯಾವುದು? ಅದು ಆಂಧ್ರ ಪ್ರದೇಶ. ಅದು ಯಾವಾಗ ರಚನೆ ಆಯ್ತು? ಹತ್ತೊಂಬತ್ ನೂರ ಐವತ್ ಮೂರು ಅಕ್ಟೋಬರ್ ಒಂದರಂದು ರಚನೆಯನ್ನ ಮಾಡಲಾಯ್ತು. ಅದನ್ನು ಕೂಡ ಗಮನಿಸಬೇಕು. ಇನ್ನು ನೋಡ್ರಿ, ಮೊದಲನೇ ಪಂಚವಾರ್ಷಿಕ ಯೋಜನೆಯೇ ಹಾಕಿಕೊಂಡಂತ ಬೆಳವಣಿಗೆ ದರ ಎಷ್ಟು? ಟೂ ಪಾಯಿಂಟ್ ಒನ್ ಇತ್ತು. ಆಗ ನಿಜವಾಗಿ ಸಾಧಿಸಿದ ಬೆಳವಣಿಗೆ ದರ ಎಷ್ಟಿತ್ತು? Three point six. ಬೆಳವಣಿಗೆ ದರವನ್ನ ಹಾಕಿಕೊಂಡಗಿಂತ ಹೆಚ್ಚಿಗೆ ಏನ್ ಮಾಡಿ ನಾವು ಈ ಒಂದು ಯೋಜನೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇನ್ನೊಂದು ಅತಿ ಪ್ರಮುಖ, ಈ ಒಂದು ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಬಾಕ್ರಾ ಆಣೆಕಟ್ಟು ಮತ್ತು ಹಿರಾಕುಡ್ ಆಣೆಕಟ್ಟು ಸೇರಿದಂತೆ ಅನೇಕ ನೀರಾವರಿ ಯೋಜನೆಗಳನ್ನ ಈ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಎಕ್ಸಾಂಪಲ್ ಕೇಳಬಹುದು, ಬಾಕ್ರಾ ಆಣೆಕಟ್ಟು ಮತ್ತು ಹಿರಾಕುಡ್ ಆಣೆಕಟ್ಟು ನೀರಾವರಿ ಯೋಜನೆಗಳನ್ನ ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಕೇಳಬಹುದು. ಎಷ್ಟನೇ ಪಂಚವಾರ್ಷಿಕ ಯೋಜನೆ? ಮೊದಲನೆಯ ಪಂಚವಾರ್ಷಿಕ ಯೋಜನೆ. ಇನ್ನು ನೋಡ್ರಿ, ಈ ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಐದು ಉಕ್ಕಿನ ಸ್ಥಾವರ ಸ್ಥಾಪನೆಯ ಬಗ್ಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಯಿತು. ಅವ್ಯಾವ ಅಂತೇಳಿ ಚರ್ಚೆ ಮಾಡೋಣ. ಈ ಮೊದಲ ಪಂಚವಾರ್ಷಿಕ ಯೋಜನೆ ಅವಧಿ ಒಳಗ ಛತ್ತೀಸ್ಗಢದ ಬಿಲಾಯ್ನಲ್ಲಿ ಉಕ್ಕಿನ ಸ್ಥಾವರವನ್ನ ಸ್ಥಾಪನೆ ಮಾಡಲಾಯಿತು. ಅದು ಯಾರ ಸಂಯೋಗ ಅಂತಂದ್ರ ರಷ್ಯಾದ ಸಂಯೋಗದೊಂದಿಗೆ ಛತ್ತೀಸ್ಗಢದ ಬಿಲಾಯಲ್ಲಿ ಉಕ್ಕಿನ ಸ್ಥಾವರವನ್ನ ಸ್ಥಾಪನೆ ಮಾಡುವಂತ ಒಂದು ಉದ್ದೇಶವನ್ನ ಹಾಕಿಕೊಳ್ಳಲಾಯಿತು. ಯಾರ ಸಂಯೋಗ? ರಷ್ಯಾ ಸಂಯೋಗ. ಇನ್ನೊಂದು ಉಕ್ಕಿನ ಸ್ಥಾವರ ಅಂತಂದ್ರೆ ಒಡಿಸಾದ ರೋರ್ಕೆಲಾ.
ಅದು ಯಾರ ಸಂಯೋಗ ಅಂತಂದ್ರ ಜರ್ಮನಿಯ ಸಂಯೋಗದೊಂದಿಗೆ ಒಡಿಸಾದ ರೋಕಿಲಾದಲ್ಲಿ ಉಕ್ಕಿನ ಸ್ಥಾವರವನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ಉದ್ದೇಶವನ್ನ ಹಾಕಿಕೊಳ್ಳಲಾಯಿತು. ಇನ್ನೊಂದು ಪಶ್ಚಿಮ ಬಂಗಾಳದ ದುರ್ಗಾಪುರದಲ್ಲಿ, ಇಲ್ಲಿ ಪಶ್ಚಿಮ ಬಂಗಾಳದ ದುರ್ಗಾಪುರದಲ್ಲಿ ಇಂಗ್ಲೆಂಡಿನ ಸಂಯೋಗದೊಂದಿಗೆ ಉಕ್ಕಿನ ಸ್ಥಾವರವನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ನಮ್ಮ ಮೊದಲ ಪಂಚವಾರ್ಷಿಕ ಯೋಜನೆಯಲ್ಲಿ ಉದ್ದೇಶವನ್ನ ಹಾಕಿಕೊಳ್ಳಲಾಯಿತು. ಎಷ್ಟೋ ಎಕ್ಸಾಮ್ ಕೇಳಲಾಗಿದೆ. ಬಿಲಾಯಿ ಉಕ್ಕಿನ ಸ್ಥಾವರ ರಷ್ಯಾ ಸಂಯೋಗ, ಯಾವ ರಾಜ್ಯ? ಛತ್ತೀಸ್ಗಢ. ರೋಕೆಲಾ ಉಕ್ಕಿನ ಸ್ಥಾವರ ಜರ್ಮನಿ ಸಂಯೋಗ, ಯಾವ ರಾಜ್ಯ? ಒಡಿಶಾ. ದುರ್ಗಾಪುರದಲ್ಲಿ ಉಕ್ಕಿನ ಸ್ಥಾವರ ಯಾವ ಸಂಯೋಗ? ಇಂಗ್ಲೆಂಡ್ ಸಂಯೋಗ, ಯಾವ ರಾಜ್ಯ? ಪಶ್ಚಿಮ ಬಂಗಾಳದ ರಾಜ್ಯ. ಒಂದು ಯಾವ ದೇಶದ ಸಂಯೋಗ ಅಂತ ಕೇಳ್ತಾನ ಅಥವಾ ಯಾವ ರಾಜ್ಯದಲ್ಲಿ ಅದು ಸ್ಥಾಪನೆ ಆಗಿದೆ ಅಂತೇಳಿ ಎಕ್ಸಾಮ್ ಪದೇ ಪದೇ ಕೇಳಲಾಗಿದೆ. ಅದಕ್ಕಾಗಿ ನೀವೇ ಮಾಡಬೇಕು ವಿದ್ಯಾರ್ಥಿಗಳು, ಸೂಕ್ಷ್ಮವಾಗಿ ಗಮನಿಸಬೇಕು. ಆಮೇಲೆ ನೋಡ್ರಿ, ಈ ಮೊದಲ ಪಂಚವಾರ್ಷಿಕ ಯೋಜನೆ ಅವಧಿ ಒಳಗ ಭಾರತದ ಮೊದಲ ಚುನಾವಣೆ ಘೋಷಣೆ ಆಗ್ತದ. ಅದು ಹತ್ತೊಂಬತ್ ನೂರ ಐವತ್ತೊಂದು ಮತ್ತು ಐವತ್ತೆರಡರ ಅವಧಿ ಒಳಗ ಇಂಡಿಯಾದೊಳಗ ಮೊಟ್ಟ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆ ಪ್ರಾರಂಭ ಆಗ್ತದ. ಅದು ಪ್ರಾರಂಭ ಆಗಿದ್ದು ಅಕ್ಟೋಬರ್ ಹತ್ತೊಂಬತ್ ನೂರ ಐವತ್ತೊಂದಕ್ಕೆ ಏನಾಗ್ತದ? ಪ್ರಾರಂಭ ಆಗ್ತದ. ಈ ಒಂದು ದೇಶದ ಮೊದಲ ಲೋಕಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಗೆ ಮತದಾನ ಮಾಡುವಂತ ಅವಕಾಶವನ್ನ ಮಾಡಿಕೊಡ್ಲಾಗ್ತದ. ನೋಡಿ, ಮೊದಲನೇ ಪಂಚವಾರ್ಷಿಕ ಯೋಜನೆಯನ್ನು ಹಮ್ಮಿಕೊಂಡಿದ್ದು ಹತ್ತೊಂಬತ್ ನೂರ ಐವತ್ತೊಂದು ಐವತ್ತಾರು. ಅದೇ ಒಂದು ಅವಧಿಯೊಳಗ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆ ಆಗ್ತದ. ಆ ಚುನಾವಣೆ ಪ್ರಾರಂಭ ಆಗಿದ್ದ ಯಾವಾಗ? ಅಕ್ಟೋಬರ್ ಹತ್ತೊಂಬತ್ ನೂರ ಐವತ್ತೊಂದು. ಈ ಮೊದಲ ಬಾರಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಾವು ಮಹಿಳೆಯರಿಗೆ ಮೊದಲ ಬಾರಿಗೆ ಏನ್ ಮಾಡ್ತೀವಿ? ಮತದಾನವನ್ನ ಮಾಡಲು ಅವಕಾಶವನ್ನ ಮಾಡಿಕೊಡ್ತೀವಿ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮತದಾನದ ಒಟ್ಟು ಶೇಕಡಾವಾರು ಎಷ್ಟಾತಂತಂದ್ರ ಶೇಕಡಾ ನಲವತ್ತೈದರಷ್ಟು ಮತದಾನ ಆಗ್ತದ. ಇಲ್ಲಿ ಸುಮಾರು ಒಟ್ಟು ಮತದಾರ ಎಷ್ಟಂದ್ರ ಹದಿನೇಳು ಕೋಟಿ ಮತದಾರರು ಇಲ್ಲಿ ಓಟನ್ನ ಚಲಾವಣೆಯನ್ನ ಮಾಡ್ತಾರೆ. ಇದನ್ನು ಕೂಡ ಪ್ರಮುಖ ಅಂಶ ಗಮನಿಸಬೇಕು. ಅದಾದ್ಮೇಲೆ ಆ ಮೊದಲ ಲೋಕಸಭಾ ಚ- ಚುನಾವಣೆ ಏನಾಗತ್ತಲ್ಲ, ಚುನಾವಣೆ ಆದ್ಮೇಲೆ ಮೊದಲ ಲೋಕಸಭೆ ಮತ್ತು ರಾಜ್ಯಸಭೆ ರಚನೆ ಯಾವಾಗ ಆಗ್ತದ? ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ರಚನೆ ಆಗ್ತದ. ಪ್ರಾರಂಭ ಆಗಿದ್ದು ಅಕ್ಟೋಬರ್ ಹತ್ತೊಂಬತ್ ನೂರ ಐವತ್ತೊಂದು, ಇನ್ನು ರಚನೆ ಆಗಿದ್ದು ಯಾವಾಗ? ಲೋಕಸಭೆ ಮತ್ತು ರಾಜ್ಯಸಭೆ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಆಗ್ತದೆ. ಈ ಒಂದು ಅವಧಿಯಲ್ಲಿ ಒಟ್ಟು ಲೋಕಸಭಾ ಸದಸ್ಯರ ಚುನಾವಣೆ ಎಷ್ಟಕ್ಕಾಗಿತ್ತು? ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಕ್ಕೆ ಚುನಾವಣೆ ಆಯ್ತು. ಅದರಲ್ಲಿ ಮುನ್ನೂರ ಅರವತ್ನಾಲ್ಕು ಸ್ಥಾನಗಳನ್ನ ಕಾಂಗ್ರೆಸ್ ಪಕ್ಷ ಗೆದ್ದುಕೊಂಡು ನೆಹರು ಏನಾಗ್ತಾರೆ? ದೇಶದ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ. ಒಟ್ಟು ನಾಲ್ಕು ಎಂಬತ್ತೊಂಬತ್ತು, ಅದರಲ್ಲಿ ಕಾಂಗ್ರೆಸ್ ಗೆದ್ದುಕೊಂಡ ಸ್ಥಾನಗಳೆಷ್ಟು? Three sixty four. ಹೀಗಾಗಿ ಮತ್ತೆ ನೆಹರು ಏನಾಗ್ತಾನ? ದೇಶದ ಮೊದಲ ಪ್ರಧಾನಮಂತ್ರಿಯಾಗಿ ಆಯ್ಕೆಯನ್ನ ಆಗ್ತಾರೆ. ಅದಾದ್ಮೇಲೆ ಇಲ್ಲಿ ಮೊದಲ ಬಾರಿಗೆ ನಾವು ರಾಜ್ಯಸಭೆಯನ್ನ ಏನ್ ಮಾಡ್ತೀವಿ? ನಿರ್ಮಾಣವನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ, ಓಕೆನಾ? ಅದಾದ್ಮೇಲೆ ಆ ಲೋಕಸಭೆಯ ಮೊದಲ ಸ್ಪೀಕರ್ ಯಾರಂತಂದ್ರ ಜೆ ವಿ ಮಾವಳ್ಕರ್ ಅಂತೇಳಿ ಇವರು ಲೋಕಸಭೆಯ ಮೊದಲ ಸ್ಪೀಕರ್ ಆಗಿ ಆಯ್ಕೆಯನ್ನ ಆಗ್ತಾರೆ. ಅದನ್ನು ಕೂಡ ಗಮನಿಸಬೇಕು. ಅದಾದ್ಮೇಲೆ ಇನ್ನು ಕೂಡ ಕೆಲವೊಂದು ಮಾಹಿತಿ ಮಾಹಿತಿ ಇದೆ. ಕಾಂಗ್ರೆಸ್ ಪಕ್ಷವು ಸಾಮಾಜಿಕತೆಯ ತತ್ವವನ್ನ ಹತ್ತೊಂಬತ್ ನೂರ ಐವತ್ತೈದರಲ್ಲಿ ಅಂಗೀಕಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತದೆ. ಏನು? ಸಾಮಾಜಿಕತೆಯ ತತ್ವವನ್ನ ಕಾಂಗ್ರೆಸ್ ಪಕ್ಷವು ಅಂಗೀಕರಿಸಿದ್ದು ಯಾವಾಗ ಅಂತ ಕೇಳ್ಬೋದು, ಹತ್ತೊಂಬತ್ ನೂರ ಐವತ್ತೈದು. ಅದಷ್ಟೇ ಅಲ್ಲದೆ ರಾಜ್ಯ ಪುನರ್ ರಚನಾ ಕಾಯ್ದೆ ಯಾವಾಗ ರಚನೆ ಆಗ್ತದೆ? ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದಕ್ಕ ರಾಜ್ಯ ಪುನರ್ ರಚನಾ ಕಾಯ್ದೆಯನ್ನ ರಚನೆ ಆಗ್ತದೆ. ಈ ಒಂದು ಕಾಯ್ದೆ ಅನ್ವಯ ದೇಶದೊಳಗ ಭಾಷೆ ಆಧಾರಿತವಾಗಿ ಹದಿನಾಲ್ಕು ರಾಜ್ಯಗಳು ಸ್ಥಾಪನೆ ಆಗ್ತಾವ. ಆಮೇಲೆ ಆರು ಕೇಂದ್ರಾಡಳಿತ ಪ್ರದೇಶಗಳು ಏನಾಗ್ತಾವ? ರಚನೆ ಆಗ್ತಾವ. ಏನು? ರಾಜ್ಯ ಪುನರ್ ರಚನಾ ಕಾಯ್ದೆ ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದು. ಈ ಒಂದು ಕಾಯ್ದೆ ಅನ್ವಯ ದೇಶದೊಳಗ ಭಾಷೆ ಆಧಾರಿತವಾಗಿ ಹದಿನಾಲ್ಕು ರಾಜ್ಯಗಳು, ಆರು ಕೇಂದ್ರಾಡಳಿತ ಪ್ರದೇಶಗಳೇನಾಗ್ತಾವ? ರಚನೆ ಗೊತ್ತು. ಎಷ್ಟು ಎಕ್ಸಾಮ್ ಒಳಗೆ ಈ ಪ್ರಶ್ನೆ ಕೇಳಲಾಗಿದೆ. ಹೀಗಾಗಿ ಈ ಪ್ರಶ್ನೆ ಏನು ಅತಿ ಮಹತ್ವವಾದಂತ ಪ್ರಶ್ನೆ ಆಗಿದೆ. ಇದನ್ನು ಕೂಡ ಗಮನಿಸಬೇಕು. ಇದಾದ್ಮೇಲೆ ಇನ್ನು ಕೆಲವೊಂದು ಕ್ವಿಕ್ ಆಗಿ ಕೆಲವೊಂದು ಅಂಶಗಳನ್ನ ಕಲೆ ಹಾಕೋಣ. ಏರ್ ಇಂಡಿಯಾ ರಾಷ್ಟ್ರೀಕರಣ ಆಗಿದ್ದು ಹತ್ತೊಂಬತ್ ನೂರ ಐವತ್ಮೂರು. A I I M M S ಯೋಜನೆ ಪ್ರಾರಂಭ ಆಗಿದ್ದು ಹತ್ತೊಂಬತ್ ನೂರ ಐವತ್ನಾಲ್ಕು. I C I C I ಅಂದ್ರೆ Industrial Credit and Investment Corporation of India, ಇದು ದೇಶದ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ ಆಗಿದೆ. ಇದು ಸ್ಥಾಪನೆ ಆಗಿದ್ದು ಯಾವಾಗ? ಹತ್ತೊಂಬತ್ ನೂರ ಐವತ್ತೈದು. ಇನ್ನೊಂದು ಕೇಂದ್ರ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯ ಸ್ಥಾಪನೆಯಾಗಿದ್ದು ಹತ್ತೊಂಬತ್ ನೂರ ಐವತ್ತೆರಡು. ಓಕೆನಾ? ಇಷ್ಟು ಮೊದಲನೇ ಪಂಚವಾರ್ಷಿಕ ಯೋಜನೆ ಒಳಗ ಆ, ನಡೆದಂತ ಪ್ರಮುಖ ಘಟನೆಗಳು ಮತ್ತು ಸಂಸ್ಥೆಗಳಾಗಿವೆ. ಮುಂದಿನ ಅವಧಿಯೊಳಗ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಆದಂತ ಪ್ರಮುಖ ಘಟನೆ ಮತ್ತು ಮಾಹಿತಿ ಬಗ್ಗೆ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ಸ್ಪರ್ಧಾ ಮಿತ್ರರಿಗೆ ಆ, ಧನ್ಯವಾದಗಳನ್ನ ತಿಳಿಸುತ್ತಾ, ಆದಷ್ಟು ವಿಡಿಯೋಗೆ ಲೈಕ್ ಕೊಡ್ರಿ, ವಿಡಿಯೋನ ಶೇರ್ ಮಾಡಿ, ಕೊನೆಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.